ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಪರೋಕ್ಷಾನುಭೂತಿ ಮಾರ್ಗ. ಬೆರಗುಗೊಳಿಸುವ ಒಬ್ಬ ಅನುಭಾವಿ. ನಿಸ್ವಾರ್ಥತೆ ಆಧ್ಯಾತ್ಮ ಜೀವಿಯ ಪ್ರಮುಖ ಲಕ್ಷಣಗಳಲ್ಲಿ ಒಂದು. ಆಧ್ಯಾತ್ಮಿಕ ವ್ಯಕ್ತಿ ಅನ್ನಬಹುದಾದವರ ನಡವಳಿಕೆಯಲ್ಲಿ ಈ ಗುಣ ಇಲ್ಲದಿದ್ದಲ್ಲಿ ಆತ ನಿಜಕ್ಕೂ ಆಧ್ಯಾತ್ಮ ಜೀವಿಯಲ್ಲ. ನೀಮ್ ಕರೋಲಿ ಬಾಬಾ ಎಂಬ ಪ್ರಸಿದ್ಧ ಮಹಾತ್ಮರಿದ್ದರು. ನಾನು ಚಿಕ್ಕವನಿದ್ದಾಗಲೇ ಅವರು ನನಗೆ ಪರಿಚಿತರಾದರು. ಅವರಿದ್ದುದು ಹಿಮಾಲಯದ ಒಂದು ವಿಶ್ರಾಂತಿ ಧಾಮವಾದ ನಾನಿತಾಲ್ನಲ್ಲಿ. ಅರ್ಧ ಅಲ್ಲಿ ಅರ್ಧ ಇಲ್ಲಿ ಎಂಬಂತೆ ಇರುತ್ತಿದ್ದ ಮನಸುಖರಾಯ ಅವರು. ಯಾರಾದರೂ ಅವರ ಬಳಿಗೆ ಬಂದಾಗ ಅವರು, ಆಯಿತು, ಈಗ ನೀನು ನನ್ನನ್ನು ನೋಡಿಯಾಯ್ತು, ನಾನು ನಿನ್ನನ್ನು ನೋಡಿಯಾಯ್ತು, ಜಾ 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 ಅನ್ನುತ್ತಿದ್ದರು. ಅದವರ ಪರಿಪಾಠ. ಒಮ್ಮೆ ನಾವು ಕೂತು ಮಾತಾಡುತ್ತಿದ್ದಾಗ ಭಾರತದಲ್ಲಿಯೇ ಅತಿ ಶ್ರೀಮಂತರಲ್ಲಿ ಒಬ್ಬ ಸಾಕಷ್ಟು ದೊಡ್ಡ ನೋಟುಗಳ ಕಂತೆಯೊಡನೆ ಇವರನ್ನು ನೋಡಲು ಬಂದು, ಸ್ವಾಮೀಜಿ, ತಮಗೋಸ್ಕರ ಇದನ್ನು ತಂದಿದ್ದೇನೆ ಎಂದು ಹೇಳಿದ. ಬಾಬಾ ನೋಟುಗಳನ್ನೆಲ್ಲ ಹರಡಿ ಅದರ ಮೇಲೆ ಕೂತರು. ಆಮೇಲೆ ಹೇಳಿದರು, ಮೆತ್ತೆಯ ಹಾಗೆ ಅನುಕೂಲಕರವಾಗಿಲ್ಲವಲ್ಲ ಇವು. ಅಲ್ಲದೆ ಇಲ್ಲಿ ಒಲೆನೂ ಇಲ್ಲವಾದ್ದರಿಂದ ಉರಿ ಹಾಕಿ ಬೆಂಕಿ ಕಾಯಿಸಿಕೊಳ್ಳೋದಕ್ಕೂ ಅವಕಾಶ ಇಲ್ಲ. ಇವುಗಳಿಂದ ನನಗೆ ಏನೂ ಪ್ರಯೋಜನ ಇಲ್ಲ. ಇದನ್ನು ತಗೊಂಡು ನಾನೇನು ಮಾಡಲಿ? ಸ್ವಾಮೀಜಿ, ಇದು ಹಣ, ಬಂದ ವ್ಯಕ್ತಿ ಹೇಳಿದ. ಬಾಬಾ ಆ ಹಣವನ್ನು ವಾಪಸು ಮಾಡಿ ಅದರಿಂದ ಒಂದಷ್ಟು ಹಣ್ಣು ತರಲು ಹೇಳಿದರು. ಶ್ರೀಮಂತ ಹೇಳಿದ, ಸ್ವಾಮೀಜಿ, ಇಲ್ಲಿ ಮಾರುಕಟ್ಟೆ ಇಲ್ಲವಲ್ಲ, ಹಾಗಿದ್ದರೆ ಇದನ್ನು ಹಣ ಎಂದು ಹೇಗೆ ಹೇಳ್ತೀಯ? ಇದರಿಂದ ಹಣ್ಣು ಸಿಗೋದಿಲ್ಲವಾದರೆ ನನ್ನ ಪಾಲಿಗೆ ಇದು ಹಣ ಅಲ್ಲ ಎಂದು ಹೇಳಿದ ಬಾಬಾ ಅವನನ್ನು ಕೇಳಿದರು, ನನ್ನಿಂದ ನಿನಗೇನಾಗಬೇಕು? ಶ್ರೀಮಂತ ಹೇಳಿದ, ನನಗೆ ತಲೆನೋವಿದೆ, ಅದು ಸ್ವನಿರ್ಮಿತ, ನಾನೇನು ಮಾಡಲಿ? ಬಾಬಾ ಹೇಳಿದರು, ಸ್ವಾಮೀಜಿ, ನಾನಿಲ್ಲಿಗೆ ಬಂದಿರೋದು ನಿಮ್ಮ ಸಹಾಯ ಯಾಚಿಸಿ. ಅವನೂ ವಾದಿಸಿದ. ಬಾಬಾ ಕರುಣೆ ತೋರಿಸಿ ಹೇಳಿದರು, ಸರಿ, ಈ ಕ್ಷಣದಿಂದ ನಿನಗೆ ತಲೆನೋವು ಇರೋದಿಲ್ಲ. ಆದರೆ ಇನ್ನು ಮುಂದೆ ನೀನು ಬೇರೆಯವರಿಗೆ ತಲೆನೋವು ಆಗ್ತೀಯ. ಸಾಕಪ್ಪ ಅನ್ನುವಷ್ಟು ಶ್ರೀಮಂತನಾಗಿ ನಿನ್ನ ಇಡೀ ಸಮುದಾಯಕ್ಕೆ ತಲೆನೋವಾಗ್ತೀಯ. ನಿಜವಾಗಿಯೂ ಅವನು ದೇಶದ ಇಡೀ ಜನಸಮುದಾಯಕ್ಕೆ ಇವತ್ತಿಗೂ ತಲೆನೋವಾಗಿದ್ದಾನೆ. ಪ್ರಪಂಚದಲ್ಲಿ ಹಾಯಾಗಿರೋದಕ್ಕೆ ಒಂದಷ್ಟು ಹಣದ ಅಗತ್ಯ ಇದೆ ಅನ್ನೋದು ನಿಜ. ಆದರೆ ಅಗತ್ಯಕ್ಕಿಂತಲೂ ಹೆಚ್ಚು ಹಣವನ್ನು ಹೊಂದುವುದು ದುರವಸ್ಥೆಯ ಮೂಲವೂ ಆಗಬಹುದೆಂಬುದೂ ನಿಜ. ದುಡ್ಡನ್ನು ರಾಶಿ ಮಾಡಿಕೊಳ್ಳೋದು ಬೇರೆಯವರನ್ನು ಅವಕಾಶಗಳಿಂದ ವಂಚಿಸುವ ಹಾಗೂ ಸಮಾಜದಲ್ಲಿ ತಾರತಮ್ಯವನ್ನು ಮೂಡಿಸುವ ಕಾರಣಗಳಿಂದಾಗಿ ಇದೊಂದು ಪಾಪ ಕಾರ್ಯ. ನೀಮ್ ಕರೋಲಿ ಬಾಬಾ ಅವತಾರ ಪುರುಷ ಶ್ರೀರಾಮಚಂದ್ರನ ಭಕ್ತರು. ಯಾರಿಗೂ ಅರ್ಥವಾಗದ ಒಂದು ಮಂತ್ರವನ್ನು ಸದಾ ಜಪಿಸುತ್ತಿದ್ದರು. ಈ ಬಾಬಾ ಉತ್ತರ ಭಾರತದ ಅನೇಕರಿಗೆ ಆರಾಧನೀಯರಾಗಿದ್ದರು. ಜನ ಇವರಿಗೆ ವಿಶ್ರಾಂತಿಗೆ ಅವಕಾಶವನ್ನೇ ಕೊಡುತ್ತಿರಲಿಲ್ಲ. ಪರ್ವತ ಶಿಖರಗಳು, ಹಳ್ಳಿಗಳು ಎಲ್ಲ ಕಡೆ ಅವರ ಜೊತೆ ಹೋಗುತ್ತಿದ್ದರು. ತಮ್ಮ ನಡೆನುಡಿಗಳಲ್ಲಿ ಅವರು ರಹಸ್ಯಮಯವಾಗಿದ್ದರು. ನಂಬಲಾಗದಂಥ ಅನೇಕಾನೇಕ ಆನಂದದಾಯಕ ಹಾಗೂ ವಿನೋದಕಾರಕ ಅನುಭವಗಳನ್ನು ನೀಮ್ ಕರೋಲಿ ಬಾಬಾರಿಂದ ನಾನು ಪಡೆದಿದ್ದೇನೆ. ಅವರನ್ನು ಭೇಟಿ ಮಾಡಿದ ಕೆಲವು ಮಂದಿ ಅಮೇರಿಕನ್ನರು ನಾನೇನು ಹೇಳುತ್ತಿದ್ದೇನೆಂಬುದನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಯಾರಾದರೂ ಅವರನ್ನು ನೋಡಲು ಬಂದರೆ, ನೀನು ಇಂಥವರ ಜೊತೆ ಇಂಥ ಮರದ ಕೆಳಗೆ ನನ್ನ ವಿರುದ್ಧ ಮಾತಾಡುತ್ತಿದ್ದೆ ಎಂದು ಮುಖಕ್ಕೆ ಹೊಡೆದಂತೆ ಹೇಳಿಬಿಡುತ್ತಿದ್ದರು. ಸಮಯವನ್ನೂ ತಿಳಿಸುತ್ತಿದ್ದರು. ಕೊನೆಗೆ ಈಗ ನನ್ನನ್ನು ನೋಡಿದ್ದೀಯ, ಹೋಗ್ ಹೋಗು ಎನ್ನುತ್ತಿದ್ದರು. ನಂತರ ಒಂದು ದುಪ್ಪಟ್ಟಿ ತೆಗೆದುಕೊಂಡು ಪೂರ್ತಿ ಗುಬುರು ಹಾಕಿಕೊಂಡು ಬಿಡುತ್ತಿದ್ದರು. ಒಂದು ದಿನ ಒಬ್ಬ ಔಷಧಿ ವ್ಯಾಪಾರಿ ಯಾವುದೋ ಪುಡಿಯನ್ನು ತಾಲೀತಲ್ನಿಂದ ಮಾಲೀತಲ್ ಎಂಬಲ್ಲಿಗೆ ಸಾಗಿಸುತ್ತಿದ್ದ. ಆತ ನೀಮ್ ಕರೋಲಿ ಬಾಬಾರ ಭಕ್ತನಾದ್ದರಿಂದ ಇವರ ದರ್ಶನ ಮಾಡಲು ಮಾರ್ಗ ಮಧ್ಯದಲ್ಲಿ ಪ್ರಯಾಣವನ್ನು ನಿಲ್ಲಿಸಿ ಬಂದ. ನಾನೂ ಆಗ ಅಲ್ಲಿದ್ದೆ. ಹಸಿವಾಗಿದೆ, ಏನದು ನಿನ್ನ ಕೈಲಿರೋದು? ಬಾಬಾ ಕೇಳಿದರು. ಆಗ ಔಷಧಿ ವ್ಯಾಪಾರಿ, ಇದು ಖನಿಜ ಪಾಷಾಣ, ಸ್ವಲ್ಪ ಇರಿ, ಹೋಗಿ ಏನಾದ್ರೂ ಆಹಾರ ತರ್ತೇನೆ ಎಂದು ಹೇಳಿದ. ಆದರೆ ಬಾಬಾ ಅವನಿಂದ ಆ ಪುಡಿಕೆಗಳನ್ನು ಕಿತ್ತುಕೊಂಡು ಒಂದು ಹಿಡಿಯಷ್ಟು ತಿಂದೇ ಬಿಟ್ಟರು. ಒಂದು ಲೋಟ ನೀರನ್ನು ಕೇಳಿ ಕುಡಿದರು. ವಿಷ ಇವರನ್ನು ಬಲಿ ತಗೊಳ್ತದೆ ಎಂದುಕೊಂಡ ವ್ಯಾಪಾರಿಯು ಮರುದಿನ ನೋಡುತ್ತಾನೆ, ಬಾಬಾ ಯಥಾ ಪ್ರಕಾರ ಆರಾಮವಾಗಿದ್ದಾರೆ. ಬಾಬಾಗೆ ಬಾಹ್ಯ ಪರಿವೆಯೇ ಇರುತ್ತಿರಲಿಲ್ಲ. ಯಾರಾದರೂ ಊಟ ಮಾಡಿದ್ದೀರಾ ಎಂದು ಕೇಳಿದರೆ ಮಾಡಿದೆ ಅಥವಾ ಇಲ್ಲ ಎಂದು ಹೇಳುತ್ತಿದ್ದರು. ಆದರೆ ಈ ಮಾತುಗಳೆರಡಕ್ಕೂ ಅರ್ಥ ಇರುತ್ತಿರಲಿಲ್ಲ. ನೀವು ಅನ್ಯಕ್ರಾಂತ ಮನಸ್ಕರಾಗಿದ್ದಾಗ ದಿನದಲ್ಲಿ ಹಲವು ಬಾರಿ ತಿಂದರೂ ಹಸಿವಿನಿಂದ ಕೂಡಿರಬಲ್ಲಿರಿ. ಅವರಲ್ಲಿ ನಾನು ಇಂಥ ರೀತಿಯನ್ನು ನೋಡಿದೆ. ತಿಂದು ಐದು ನಿಮಿಷ ಆಗಲಿಕ್ಕಿಲ್ಲ, ಹಸಿವಾಗಿದೆ ಅನ್ನುತ್ತಿದ್ದರು. ಯಾಕೆಂದರೆ ಈಗಾಗಲೇ ತಾನು ಆಹಾರ ತೆಗೆದುಕೊಂಡಿರುವುದು ಅವರಿಗೆ ಗೊತ್ತಿರುತ್ತಿರಲಿಲ್ಲ. ಅಂಥ ಸಂದರ್ಭಗಳಲ್ಲಿ ನೀವು ಆಹಾರ ತೆಗೆದುಕೊಂಡಿದ್ದೀರಿ ಎಂದು ನಾನು ಹೇಳುತ್ತಿದ್ದೆ. ಸರಿ, ಹಾಗಾದರೆ ನನಗೆ ಹಸಿವಿಲ್ಲ ಎನ್ನುತ್ತಿದ್ದರು. ನಾನೇನಾದರೂ ನೀವು ಈಗ ತಾನೇ ಆಹಾರ ತೆಗೆದುಕೊಂಡಿದ್ದೀರಿ ಎಂದು ಹೇಳದೆ ಹೋದರೆ ಅವರು ನಿಲ್ಲಿಸುವುದೇ ಇಲ್ಲ. ಇವರು ಎಷ್ಟು ಸಲ ಊಟ ಮಾಡಬಲ್ಲರು ನೋಡಿಬಿಡೋಣ ಅಂದುಕೊಂಡೆ ಒಮ್ಮೆ. ಅವತ್ತು ಬೇರೆ ಬೇರೆ ಮನೆಗಳಲ್ಲಿ ನಲವತ್ತು ಸಲ ಊಟ ಮಾಡಿದರು. ಇಡೀ ದಿನ ಊಟ ಮಾಡ್ತಾನೇ ಇದ್ರು. ನಮಗೆ ಅವರ ಸಾಮರ್ಥ್ಯ ಎಷ್ಟು ಎಂಬುದನ್ನು ತಿಳಿಯಬೇಕಾಗಿತ್ತು. ನಮ್ಮ ಮನಸ್ಸೇನು ಅನ್ನೋದು ಅವರಿಗೆ ಗೊತ್ತಿತ್ತು. ಹೀಗಾಗಿ ಯಾರೂ ಅವರ ಮುಂದಕ್ಕೆ ಊಟ ತಂದಿಟ್ಟರೂ ಊಟ ಮಾಡಿದರು. ಊಟ ಮಾಡ್ತೀರಾ ಎಂದು ಯಾರಾದರೂ ಕೇಳಿದರೆ ಆಗಬಹುದು ಎನ್ನುತ್ತಿದ್ದರು. ಹೀಗೆ ದಿನವೆಲ್ಲ ನಡೀತು. ಕೊನೆಗೆ ನಾನು ಹೇಳಬೇಕಾಯಿತು, ನೀವು ಸಾಕಷ್ಟು ಊಟ ಮಾಡಿದ್ದೀರಿ. ಹೌದೇನು? ಹೌದು ಎಂದೆ. ಅಂಥ ಉನ್ನತ ಸ್ಥಿತಿಯಲ್ಲಿ ಯಾರಾದರೂ ಮಗುವಿನಂಥ ಸ್ವಭಾವದವರಾಗುತ್ತಾರೆ. ಅವರಿಗೆ ನಶ್ವರ ವಿಚಾರಗಳ ಕುರಿತು ಅರಿವಿರಲಿಲ್ಲ. ಶಾಶ್ವತ ಸತ್ಯದ ನಿರಂತರ ಅರಿವಿನ ದೊರೆ ಅವರು. ಬೋಲೋ ಸಬ್ ಸಂತ್ ಕಿ ಜೈ.